ಇವತ್ತಿನ ವಿಡಿಯೋದಲ್ಲಿ high protein dosa, ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಆರೋಗ್ಯಕರವಾದ ದೋಸೆಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ. ಇವತ್ತಿನ ಹೈ ಪ್ರೋಟೀನ್ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ ಮೆಜರ್ಮೆಂಟಲ್ಲಿ ಹೆಸರು ಕಾಳನ್ನು ತೊಗೊಂಡಿದ್ದೀನಿ, ಸಣ್ಣ ಬೌಲ್ ಮೆಜರ್ಮೆಂಟಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು ಮೆಂತ್ಯ, ಒಂದೆರಡು ಚಮಚದಷ್ಟು ಕಡಲೆ ಬೀಜ, ಹಾಗೆ ಒಂದು ದೊಡ್ಡ ಮೆಜರ್ಮೆಂಟ್ ಬೌಲಲ್ಲಿ ರಾಗಿನ ಒಂದು ಬೌಲ್ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಒಂದೇ ಥರದ ದೋಸೆಗಳನ್ನು ತಿಂದು ಬೇಜಾರಾಗಿದ್ದರೆ ಈ ಥರ ಡಿಫ್ರೆಂಟಾಗಿ ಹೈ ಪ್ರೋಟೀನ್ ದೋಸೆನ ನೀವು ಮಾಡ್ಕೋಬೋದು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಒಂದು ಎಂಟು ಅವರ್ ನೆನೆಸ್ಕೊಂಬರೋಣ. ಮುಳುಗುವಷ್ಟು ನೀರು ಹಾಕಿ ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ. ಎಂಟು ಅವರ್ ವೇಟ್ ಮಾಡೋಣ. ಎಂಟು ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನೆಂದಿದೆ. ನಾನಿಲ್ಲಿ ಮೇಲೆ ಒಂದು ಬೌಲಲ್ಲಿ ಕಡಲೆಪುರಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಎರಡು ಮೆಜರ್ಮೆಂಟಲ್ಲಿ ಕಡಲೆ ಕಡಲೆಪುರಿ ಹಾಕಿ ಇದನ್ನು ನೀರು ಹಾಕಿ ನೆನೆಸ್ಕೊಂಬಿಡೋಣ. ನಾನು ಈ ದೋಸೆಗೆ ಕಡಲೆಪುರಿನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಬನ್ನಿ, ತುಂಬ ಚೆನ್ನಾಗಿ ನೆಂದಿದೆ. ಈಗ ರುಬ್ಕೊಳ್ಳೋಣ ಇದನ್ನು. ಈಗ ನೆನೆಸಿರೋ ಕಡಲೆಪುರಿನ ಈ ಕಾಳು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದೇ ಸಲ ಎಲ್ಲ ಮಿಕ್ಸ್ ಮಾಡಿ ನಮಗೆ ರುಬ್ಬಕ್ಕೆ ಚೆನ್ನಾಗಾಗುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನಾನಿದಕ್ಕೆ ಕಡಲೆಪುರಿ ಯೂಸ್ ಮಾಡಿದ್ದು ಕ್ರಿಸ್ಪಿಗಾಗಿ, ದೋಸೆ ಕ್ರಿಸ್ಪಿಗೆ. ಸ್ವಲ್ಪ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಅನ್ನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನೊಂದು ಸಣ್ಣ ಬೌಲ್ ಮೆಜರ್ಮೆಂಟಲ್ಲಿ ಅನ್ನ ಹಾಕ್ಕೊಂಡಿದ್ದೀನಿ. ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ನೈಸಾಗಿ ಬರಬೇಕು. ಈಗ ಪರ್ಫೆಕ್ಟಾಗಿ ಹಿಟ್ಟು ರೆಡಿ ಆಯಿತು. ಈಗ ಇದನ್ನು ಪಾತ್ರೆಗೆ ಹಾಕ್ಕೊಳ್ಳೋಣ. ಕರೆಕ್ಟ್ ಮೆಜರ್ಮೆಂಟಲ್ಲಿ ಒನ್ ಬೈ ಒನ್ ಬೈ ತೋರಿಸ್ತಾ ಇದ್ದೀನಿ. ಇದೇ ಥರ ಮಾಡಿಕೊಂಡ್ರೆ ದೋಸೆ ತುಂಬ ರುಚಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದೇ ಥರ ಎಲ್ಲ ಹಿಟ್ಟನ್ನು ರುಬ್ಬಿ ನಾವು ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ಪಾತ್ರೆಯಲ್ಲಿ ಫುಲ್ ಹಿಟ್ಟಾಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಿದ್ರೆ ಡೈರೆಕ್ಟಾಗಿ ಹಂಚನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಇವಾಗೇ ನೀವು ದೋಸೆ ಮಾಡ್ಬೋದು. ಇಲ್ಲ ಅಂದರೆ ರಾತ್ರಿ ರೆಡಿ ಮಾಡಿ ಬೆಳಗ್ಗೆ ನೀವು ಮಾಡ್ಬೋದು. ಹುಳಿ ಚೆನ್ನಾಗಿ ಬರುತ್ತೆ ಹಿಟ್ಟು. ಈಗ ಇದು ಚಿಕ್ಕ ಪಾತ್ರೆ ಆಗಿರೋದ್ರಿಂದ ದೊಡ್ಡ ಬಾಕ್ಸಿಗೆ ಹಾಕಿ ಎತ್ತಿಟ್ಕೋಬೋದು ನೀವು. ಈ ಥರದೊಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಹಿಟ್ಟು ಉಕ್ಕು ಬಂದರೂ ಎಲ್ಲಿ ಚೆಲ್ಲೋಗೋಲ್ಲ. ನೀವು ಬೇಕಿದ್ರೆ ಫ್ರಿಜ್ಜಲ್ಲಿ ಇಡೋದಾದರೂ ಕೂಡ ಉಪ್ಪು ಹಾಕ್ದಿರ ಎತ್ತಿಕ್ಬೋದು. ನೋಡಿ, ಇವಾಗ ಒನ್ ನೈಟ್ ಇಟ್ಟು ಬೆಳಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಬೆಳಗ್ಗೆ ತಿಂಡಿಗೆ ಎಷ್ಟು ಬೇಕೋ ಅಷ್ಟೇ ಮಾಡಿರ್ತೀನಿ. ಹಾಗಾಗಿ ನೀವು ಎತ್ತಿಟ್ಕೊಳ್ಳೋದಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮೆಜರ್ಮೆಂಟ್ ಹಾಕ್ಕೊಳ್ಬೇಕಾಗತ್ತೆ.
ನೋಡಿ, ಇವಾಗ ನಮ್ಮ ದೋಸೆ ಮಾಡೋಕ್ಕೆ ಹಿಟ್ಟು ರೆಡಿ ಇದೆ. ಈ ಹೈ protein dosa ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಇದನ್ನು ಸೆಟ್ ದೋಸೆನಾದ್ರು ಹಾಕೋಬೋದು, ಇಲ್ಲಾಂದರೆ ಮಸಾಲೆ ದೋಸೆ ಟೈಪ್ ಆದರೂ ದೊಡ್ಡದಾದರೂ ಹಾಕೋಬೋದು. ಈಗ ಹಂಚನ್ನು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಈರುಳ್ಳಿಯಿಂದ ಹಂಚಿಗೆ ಎಣ್ಣೆ ಹಚ್ಕೊಳ್ಳೋಣ. ದೋಸೆಗೆ ಮಾತ್ರ ಈರುಳ್ಳಿಯಿಂದನೇ ಎಣ್ಣೆ ಹಚ್ಕೋಬೇಕು, ಒಂಥರ ರುಚಿ ಚೆನ್ನಾಗಿರುತ್ತೆ. ಬ್ರಷ್ಗಿಂತ ಈರುಳ್ಳಿ ತುಂಬ ಒಳ್ಳೆಯದು.
ನೋಡಿ, ನಮಗೆ ಎಷ್ಟು ಅಗಲವಾಗಿ ಬೇಕಾಗುತ್ತೋ ಸಣ್ಣ ಸಣ್ಣ ದೋಸೆನಾದರೂ ಹಾಕೋಬೋದು, ಇಲ್ಲಾಂದರೆ ಅಗಲವಾದ ದೋಸೆನೂ ಹಾಕೋಬೋದು.
ಅದೇ ಈರುಳ್ಳಿಯಿಂದ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. ಈಗ ಒಂದು ನಿಮಿಷಗಳ ಕಾಲ ಇದನ್ನು ಪ್ಲೇಟ್ ಮುಚ್ಕೊಳ್ಳೋಣ. ಈಗ ನೋಡಿ, ನಮ್ಮ ಹೈ ಪ್ರೋಟೀನ್ ಗರಿ ಗರಿಯಾಗಿರುವ ದೋಸೆ ರೆಡಿಯಾಗಿದೆ. ನಿಮಗೆ ಬೇಕಿದ್ರೆ ಖಾರ ಚಟ್ನಿ ಹಾಕ್ಕೋಬೋದು, ಇಲ್ಲಾಂದರೆ ನಾನು ಈರುಳ್ಳಿ ಪಲ್ಯ ಮಾಡಿದ್ದೆ, ಆಲೂಗಡ್ಡೆ ಪಲ್ಯ ಏನಾದರೂ ಹಾಕ್ಕೋಬೋದು. ತುಂಬ ರುಚಿಕರವಾಗಿರುತ್ತೆ. ಇದೇ ಥರ ನೀವು ಕೂಡ ಮಕ್ಕಳ ಲಂಚ್ ಬಾಕ್ಸಿಗೆ ಹೈ ಪ್ರೋಟೀನ್ ದೋಸೆನ ಮಾಡಿ ನೋಡಿ, ತಿಂದು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.